ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯ ಮಾಸ್ಟರ್ ಪೀಸ್ ಅಂದ್ರೆ ಸದ್ಯದ ಮಟ್ಟಿಗೆ ಅದು ಗಿಲ್ಲಿ ನಟ ಮಾತ್ರ. ಗಿಲ್ಲಿ ಇಲ್ಲದೆ ಬಿಗ್ ಬಾಸ್ ಮನೆಯನ್ನ ಊಹಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಈ ಬಾರಿಯ ಬಿಗ್ ಬಾಸ್ ಈ ಮಟ್ಟಕ್ಕೆ ಸದ್ದು ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ಈ ಗಿಲ್ಲಿ ನಟ. ಬಹುಶಃ ಗಿಲ್ಲಿ ನಟ ಇಲ್ಲದೆ ಇದ್ದಿದ್ರೆ ಈ ಬಾರಿಯ ಬಿಗ್ ಬಾಸ್ ನೆಲಕಚ್ಚಿ ಹೋಗ್ತಾ ಇತ್ತು ಅನ್ಸುತ್ತೆ. ಯಾಕಂದ್ರೆ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿರೋ ಹುಡುಗರೆಲ್ಲ ಹುಡುಗಿರ್ ಮುಂದೆ ಸಪ್ಪೆಯಾಗಿ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಿದ್ದು ಬಿಗ್ ಬಾಸ್ ಗೆಲ್ಲೋದಿಕ್ಕ ಅಥವಾ ಸುಮ್ಮನೆ ನೂರ್ ದಿನದ ಟ್ರಿಪ್ ಅನ್ಕೊಂಡ್ ಬಂದಿದ್ದಾರೋ ಗೊತ್ತಾಗ್ಲಿಲ್ಲ. ಅಶ್ವಿನಿ ಮುಂದೆ ಎಲ್ರೂ ತಬ್ಬಿಬ್ಬಾಗಿ ಹೋಗಿದ್ದಾರೆ. ಅಶ್ವಿನಿ ಮುಂದೆ ನಿಂತು ಮಾತನಾಡೋದಿಕ್ಕೂ ಹೆದರಿಕೊಳ್ತಿದ್ದಾರೆ ಅನ್ನಿಸ್ತಿದೆ. ಹೀಗಾಗಿ ಗಿಲ್ಲಿ ಆಟವನ್ನ ಬಿಗ್ ಬಾಸ್ ಮನೆ ಮಾತ್ರ ಅಲ್ಲ, ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬ ಕೂಡ ಇದೇ ಮಾತು ಹೇಳ್ತಿರೋದು. ಆದ್ರೆ ಗಿಲ್ಲಿಯ ಅತಿಯಾದ ಕಾಮಿಡಿಯೇ ಇವರ ಪಾಲಿಗೆ ವಿಲನ್ ಆಗ್ತಾ ಇದೆಯಾ ಅನ್ನಿಸ್ತಿದೆ. ಗಿಲ್ಲಿಯ ಹುಡುಗಾಟ ಎಲ್ಲ ಓಕೆ, ಆದ್ರೆ ಕೆಲವೊಂದು ಸನ್ನಿವೇಶದಲ್ಲಿ ಗಿಲ್ಲಿ ಮಾಡ್ತಾ ಇರೋ ಕಿರಿಕ್ಗಳು ನೋಡೋರಿಗೆ ಅತಿ ಅನ್ನಿಸ್ತಾ ಇದೆ. ಹೊರಗಿನಿಂದ ನೋಡೋ ನಮಗೆಲ್ಲ ಮಜಾ ಅನ್ನಿಸ್ಬಹುದು, ಆದ್ರೆ ಬಿಗ್ ಬಾಸ್ ಮನೆಯಲ್ಲಿದ್ದವರಿಗೆ ಓವರ್ ಅನ್ನಿಸ್ತಾ ಇದೆ. ಮನೆಯವರಿಗೆ ಏನೇ ಅನ್ಸಿದ್ರು ತೊಂದರೆ ಇಲ್ಲ, ಬಿಗ್ ಬಾಸ್ ನೋಡೋ ಜನ ಗಿಲ್ಲಿ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡೋದಕ್ಕೆ ಶುರು ಮಾಡಬಾರ್ದು. ಆದ್ರೀಗ ಗಿಲ್ಲಿ ವಿರುದ್ಧ ಮಾತನಾಡೋದಷ್ಟೇ ಅಲ್ಲ, ದೂರ್ ಕೂಡ ಕೊಟ್ಟಿದ್ದಾರೆ. ಗಿಲ್ಲಿ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರ್ ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ನಿನ್ನೆಯಷ್ಟೇ ಒಂದು ವರದಿ ಮಾಡಿದ್ವಿ. ಕುಶಾಲ ಅನ್ನೋರು ಗಿಲ್ಲಿ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರ್ ನೀಡಿದ್ದಾರೆ ಅಂತ. ಇದೀಗ ಮಹಿಳಾ ಆಯೋಗಕ್ಕೆ ಹೋಗಿದ್ದ ದೂರು ಪೊಲೀಸ್ ಕಮಿಷನರ್ ಬಳಿಗೆ ಬಂದು ನಿಂತಿದೆ. ದೂರ್ ದಾಖಲಾಗಿರೋ ಬಗ್ಗೆ ವಿಚಾರಣೆ ನಡೆಸಿ ಅಂತ ಮಹಿಳಾ ಆಯೋಗ ಕಮಿಷನರ್ಗೆ ಸೂಚನೆ ನೀಡಿದೆ. ಹೀಗಾಗಿ ಯಾವ ಕ್ಷಣದಲ್ಲೂ ಪೊಲೀಸರು ಬಿಗ್ ಬಾಸ್ ಮನೆಗೆ ಹೋಗಬಹುದು. ಬರೀ ಹೋಗೋದಷ್ಟೇ ಅಲ್ಲ, ಗಿಲ್ಲಿಯನ್ನ ಅರೆಸ್ಟ್ ಕೂಡ ಮಾಡಬಹುದು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮೊದಲು ಗಿಲ್ಲಿ ವಿರುದ್ಧ ಮಹಿಳಾ ಆಯೋಗ ಏನಂತ ಪತ್ರ ಬರೆದಿದೆ ಅನ್ನೋದನ್ನ ಹೇಳ್ಬಿಡ್ತೀವಿ, ಆಮೇಲೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಶ್ರೀಮತಿ ಎಚ್ ಸಿ ಕುಶಾಲ, ಕುಶಾಲ ಕಲಾವೃಂದ, ನಂಬರ್ ಒಂಬತ್ತು, ಮೂವತ್ಮೂರನೇ ಮುಖ್ಯ ರಸ್ತೆ, ಇಂಚರ ಹೋಟೆಲ್ ಹಿಂಭಾಗ, Abbayya Reddy layout, Ashtalakshmi layout, J P Nagar ಆರನೇ ಹಂತ, ಬೆಂಗಳೂರು. ಇವರು ಮಹಿಳಾ ಆಯೋಗದಲ್ಲಿ ಅರ್ಜಿ ಸಲ್ಲಿಸಿರ್ತಾರೆ. ಅರ್ಜಿಯಲ್ಲಿ ಕಲರ್ಸ್ ಚಾನೆಲ್ನಲ್ಲಿ ಪ್ರಸಾರ ಆಗ್ತಾ ಇರುವ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಗಿಲ್ಲಿ ಅನ್ನೋ ಹಾಸ್ಯ ನಟ ರಿಷಾ ಎಂಬ ಹೆಣ್ಮಗಳ ಉಡುಪನ್ನ ಬಾತ್ರೂಮ್ನಿಂದ ತಂದು ಹೊರ ಹಾಕಿರೋದಾಗಿ ತಿಳಿಸಿರ್ತಾರೆ.
ಹೆಣ್ಮಗಳ ಉಡುಪನ್ನ ಮುಟ್ಟುವ ಅಧಿಕಾರ ಅವರಿಗೆ ಯಾರು ನೀಡಿರೋದು? ಇದರಿಂದ ಸಮಾಜಕ್ಕೆ ಯಾವ ರೀತಿಯ ಸಂದೇಶ ಪ್ರಸಾರ ಮಾಡಲು ಹೊರಟಿರೋದಾಗಿ ತಿಳಿಸ್ತಾ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವ ಶೋವನ್ನ ನಿಲ್ಲಿಸಬೇಕು ಅಂತ ಆಯೋಗದ ಮುಂದೆ ಅರ್ಜಿ ಸಲ್ಲಿಸಿದ್ದಾರೆ. ಆದ್ದರಿಂದ ಅರ್ಜಿದಾರರ ಅರ್ಜಿಯಲ್ಲಿನ ವಿಷಯದ ಕುರಿತು ನಿಯಮಾನುಸಾರ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಅಧಿಕಾರಿಯವರಿಗೆ ಸೂಕ್ತ ನಿರ್ದೇಶನ ನೀಡುವಂತೆ ಹಾಗೂ ಕೈಗೊಂಡ ಕ್ರಮದ ವರದಿಯನ್ನ ಆಯೋಗಕ್ಕೆ ಕಳುಹಿಸಿಕೊಡುವಂತೆ ಕೋರಿದೆ. ಹೀಗಂತ ಮಹಿಳಾ ಆಯೋಗದಿಂದ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆಯಲಾಗಿದೆ. ಆತ್ಮೀಯರೇ, ನಮಗಿಲ್ಲಿ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ. ಇದೊಂದು ರಿಯಾಲಿಟಿ ಶೋ. ಈ ರಿಯಾಲಿಟಿ ಶೋ ಇರೋದೇ ಜನರನ್ನ ಮನರಂಜಿಸೋದಿಕ್ಕೆ. ಹೀಗಾಗಿ ಸಣ್ಣ ಪುಟ್ಟ ತಪ್ಪುಗಳು ಆಗೋದು ಮಾಮೂಲಿ. ಅದನ್ನ ಇಷ್ಟು ದೊಡ್ಡದು ಮಾಡಿದ್ರೆ ಏನ್ ಹೇಳಬೇಕು ಹೇಳಿ? ಸಿನಿಮಾದಲ್ಲಿ ರೇಪ್ ಸೀನ್ ಇರುತ್ತೆ, ಇದರಿಂದ ಹೆಣ್ಮಗಳಿಗೆ ಅವಮಾನ ಮಾಡಿದಂತೆ ಅಂತ ಸಿನಿಮಾದವರ ಮೇಲೆ ದೂರು ಕೊಟ್ರೆ ಹೇಗಿರುತ್ತಲ್ವಾ? ಇದೂ ಹಾಗೆ. ನಾವೊಬ್ಬ ವೀಕ್ಷಕರಾಗಿ ಹೇಳ್ತಾ ಇದ್ದೀವಿ, ಇದು ದೊಡ್ಡ ತಪ್ಪು ಅನ್ನೋದಾದ್ರೆ ಗಿಲ್ಲಿ ಮೇಲೆ ರಿಷಾ ಹಲ್ಲೆ ಮಾಡಿದ್ದು ಕೂಡ ತಪ್ಪೆ. ಅದರ ಬಗ್ಗೆ ಯಾರೂ ದೂರು ಕೊಡ್ತಿಲ್ಲ. ಯಾಕೆ ಹೆಣ್ಮಗಳಿಗೆ ಒಂದ್ ನ್ಯಾಯ, ಗಂಡ್ಮಕ್ಳಿಗೆ ಒಂದ್ ನ್ಯಾಯನ? ಇದ್ರಲ್ಲಿ ಸರಿ ಯಾರದ್ದು ತಪ್ಪು ಯಾರದ್ದು ಅನ್ನೋದು ನಮಗ್ ಬೇಕಿಲ್ಲ. ಆದ್ರೆ ದೂರ್ ದಾಖಲಾಗಿರೋದ್ರಿಂದ ಪೊಲೀಸ್ ವಿಚಾರಣೆ ನಡೆಯೋದಂತೂ ಖಾಯಂ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.